ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದ ಎಲ್ಲೆಡೆ ಬೌ ಬೌ ನಾಯಿಗಳ ಹಾವಳಿಯಿಂದ ಕಂಗೆಟ್ಟ ಜನ ರಾತ್ರಿ ವೇಳೆ ತಮ್ಮ ಮನೆಗಳಿಗೆ ಹೋಗುವುದಕ್ಕೂ ಆತಂಕ ಪಡುವಂತಾಗಿದೆ. ಗುಂಪು ಗುಂಪಾಗಿ ಬರುವ ಬೀದಿ ನಾಯಿಗಳ ಯಾವಾಗ ಯಾರ ಮೇಲೆ ಎರಗುತ್ತವೆ ಅನ್ನುವ ಆತಂಕ ವಾತಾವರಣ. ಹುಕ್ಕೇರಿ ಪಟ್ಟಣದ ಪ್ರಮುಖ ಭಾಗಗಳಲ್ಲಿ, ವೃತ್ತಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ದಿನಂಪ್ರತಿ ಈ ನಾಯಿಗಳ ಗುಂಪು ವಾಹನದ ಮಧ್ಯೆ ಬಂದು ಹಲವು ದ್ವಿಚಕ್ರ ವಾಹನ ಸವಾರರು ಬಿದ್ದು ಗಾಯಗೊಂಡ ತೊಂದರೆ ಗೀಡಾಗುತ್ತಿದ್ದಾರೆ. ಈ ಬಿಡಾಡಿ ಬೌಬೌ ನಾಯಿಗಳಿಂದ ರಕ್ಷಣೆ ನೀಡಬೇಕೆಂದು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಸ್ಥಳೀಯರು ಅಂಗಲಾಚುತ್ತಿದ್ದಾರೆ. ಹೆಚ್ಚಾಗಿ ಬೀದಿ ನಾಯಿಗಳ ಉಪಟಳ ಸಾರ್ವಜನಿಕರು ಭಯದ ವಾತಾವರಣದಲ್ಲಿ ಓಡಾಡುವಂತಹ ಪರಿಸ್ಥಿತಿ. ಜನರ ಮೈ ಮೇಲೇನೆ ಎರಗುತ್ತಿವೆ ಬಿಡಾಡಿ ಬೌಬೌ ಶ್ವಾನಗಳು. ಗುಂಪು ಗುಂಪಾಗಿ ಅಲೆದಾಡುವ ನಾಯಿಗಳು ಎಲ್ಲಿ ಕಚ್ಚುತ್ತವೆಯೋ ಎಂಬ ಭೀತಿಯಲ್ಲಿ ಮಕ್ಕಳು, ಮಹಿಳೆಯರು, ವೃದ್ಧರು. ಶಾಲೆಗಳಿಗೆ ಹೋಗುವ ಮತ್ತು ಶಾಲೆಯಿಂದ ಮನೆಗೆ ಮರಳುವ ಮಕ್ಕಳ ಮೇಲೆ ಏಕಾಏಕಿ ಎರಗುವಂತಹ ಘಟನೆಗಳು ಅಲ್ಲಲ್ಲಿ ಕೂಡ ನಡೆಯುತ್ತಿವೆ. ನಾಯಿಗಳಿಂದ ಜೀವಕ್ಕೆ ಕುತ್ತು ತಂದುಕೊಳ್ಳುವ ಪರಿಸ್ಥಿತಿ ಬಂದೊದಗಿದೆ. ಹುಕ್ಕೇರಿ ಪಟ್ಟಣದಾದ್ಯಂತ ನಾಯಿ ಕಡಿತ ಪ್ರಕರಣಗಳು ಕೂಡ ಹೆಚ್ಚಾಗಿವೆ. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಜನಸಾಮಾನ್ಯರು ಒಬ್ಬಂಟಿಯಾಗಿ ಓಡಾಡುವುದು ಕೂಡ ಕಷ್ಟವಾಗಿದೆ. ಗಲ್ಲಿ ಗಲ್ಲಿಗಳ ನಿವಾಸಿಗಳ ನಿದ್ದೆಗೆಡಿಸುತ್ತಿರುವ ಬಿಡಾಡಿ ನಾಯಿಗಳು. ಒಂದು ನಾಯಿ ಬೊಗಳಿದರೆ ಸಾಕು, ಅದರ ಹಿಂದೆ ದೊಡ್ಡ ದೊಡ್ಡ ಗುಂಪು ನಾಯಿಗಳು. ರಾತ್ರಿ ವೇಳೆ ತಮ್ಮ ಮನೆಗಳಿಗೆ ಹೋಗುವುದಕ್ಕೂ ಆತಂಕ ಪಡುವಂತಾಗಿದೆ. ಕೆಲ ಪಾದಾಚಾರಿಗಳ ಮೇಲೆ ಕಚ್ಚಿ ಗಾಯ ಮಾಡುವುದರ ಜೊತೆ ಗುಂಪು ಗುಂಪಾಗಿ ಬೈಕ್ ಸವಾರರ ಮೇಲೇನೆ ಎರಗುತ್ತವೆ. ಬೀದಿ ನಾಯಿಗಳ ಹಾವಳಿ ಜನತೆಯಲ್ಲಿ ಭಯ, ಸಾರ್ವಜನಿಕರಲ್ಲಿ ಭೀತಿ ಮೂಡಿಸಿದ್ದು ಪುರಸಭೆ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರ ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಇವತ್ತು ಹುಕ್ಕೇರಿಯ ಜಯನಗರದಲ್ಲಿ ತಹಶೀಲ್ದಾರ್ ಆಫೀಸ್ ಹತ್ತಿರ ಸುಮಾರು ಒಂದು ಐವತ್ತರಿಂದ ಅರವತ್ತು ಈ ನಾಯಿಗಳ ಹಾವಳಿ ಭಾಳ ಆಗ್ತಾಯಿದೆ. ಅದರಲ್ಲಿ ಇಲ್ಲಿ ಸಣ್ಣ ಮಕ್ಕಳು ಸಹಿತ ಶಾಲೆಗೆ ಹೋಗ್ತಾಯಿದ್ದು ಮತ್ತು ಈ ರೋಡು ದುರಸ್ತಿ ಕಾರ್ಯ ನಡೆದಿರೋದ್ರಿಂದ ಈ ಮಕ್ಕಳು ಓಡುವಾಗ ಈ ನಾಯಿಗಳು ಬಂದು ಕಚ್ಚುವ ಭಯದಲ್ಲಿ ಮಕ್ಕಳು ಈಗ ಭಯಭೀತರಾಗಿದ್ದಾರೆ. ಅದಕ್ಕೆ ಈಗಾಗಲೇ ನಾವು ಇದನ್ನು ಈ ಪಂಚಾಯಿತಿ ಅಧಿಕಾರಿಗಳಿಗೂ ಸಹಿತ ತಿಳಿಸಿದ್ದೀವಿ. ಆದರೆ ಯಾವುದೇ ಕ್ರಮ ಆಗ್ತಾ ಇಲ್ಲ. ಆದ ಕಾರಣ ಅತಿ ಶೀಘ್ರದಲ್ಲೇ ಸಹಿತ ಈ ಒಂದು ಟೀಮನ್ನು ಕಳಿಸಿ ಈ ನಾಯಿಗಳನ್ನು ಹಿಡಿದು ಈ ಮಕ್ಕಳನ್ನು ಮತ್ತು ಇಲ್ಲಿ ವಯೋವೃದ್ಧರನ್ನು ಮತ್ತು ಇಲ್ಲಿ ಬರುವ ನಾಗರಿಕರನ್ನು ರಕ್ಷಣೆ ಮಾಡಬೇಕಂತ ನಾವು ಹುಕ್ಕೇರಿ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ನಾವು ವಿನಂತಿ ಮಾಡ್ಕೊತಾ ಇದ್ದೇವೆ.